ವಿಡಿಯೋನ ದಯವಿಟ್ಟು ಯಾರು ಕೂಡ ಸ್ಕಿಪ್ ಮಾಡಬೇಡಿ. ನನ್ನ ಹಿಂದೆ ಕಾಣ್ತಿದ್ದಿಲ್ಲ ಈ ಒಬ್ಬೆ, ಈ ಬೇಲಿ ಒಳಗಡೆ ಒಂದು ಅದ್ಭುತವಾದಂಥ ಒಂದು ಕೋಳಿ ಇದೆ. ಆ ಕೋಳಿ ತೋರಿಸ್ಕೊಡ್ತೀನಿ, ಮರಿ ಮಾಡಿದ ಕೋಳಿ ಯಾವ ರೀತಿ ಮರಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ.
अभी मजा आएगा ना भिड़ो।
ವಿಡಿಯೋ ಮಾತ್ರ ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಇದೇನು ಕೋಳಿ ತೋರಿಸ್ತೀನಿ ಅಂದ್ಬಿಟ್ಟು ಬೇಲಿನ ಕಡಿತಾನೆ ಅಂತ ಅನ್ಕೋತಿದ್ದೀರಾ? ಇಲ್ಲೇ ಟ್ವಿಸ್ಟ್ ಇರೋದು. ಈ ಅಡ್ಲು ಈ ಬೇಲಿ ಒಳಗಡೆ ಕೋಳಿ ಇರೋದು ನೋಡಿ, ಕಂಪ್ಲೀಟ್ ಗೊತ್ತಾಗುತ್ತೆ ಮಾತ್ರ. ನನಗೆ ಆಶ್ಚರ್ಯ, ಇದು ಪ್ಯೂರಿಟಿ ಅಂದರೆ, ಇದು ಒರಿಜಿನಲ್ ನಾಟಿ ಕೋಳಿ ಅಂದರೆ. ನಾನು ಸಾಕ್ತಿರೋದು ಈ ಥರ ನೋಡಿ. ನೀವೇನಾದರೂ ಈ ಥರ ಸಾಕಿದ್ರೆ, ಈ ಥರ ಮರಿ ಮಾಡಿಸಿದ್ರೆ ಕಮೆಂಟ್ ಮಾಡಿ ತಿಳಿಸ್ಕೊಡಿ ನೋಡುವ. ಈ ಥರ ಮರಿ ಮಾಡಿಸಿದ್ರಾ ನೀವೇನಾದರೂ ಕೂಡ ಕಮೆಂಟ್ ಮಾಡಿ. ಹೇಗಿದೆ? ಸೂಪರ್ ಅಲ್ವಾ? ಸೊತ್ತಾಗಿದೆ ನೋಡ್ತಿರ್ಬೋದು ಯಾವ ರೀತಿ ಕಸ್ತಿ ಅಂತ ಸೊತ್ತಾಗೈತೆ. ಒಂದು ಮರಿ, ಇನ್ನು ಮಿಕ್ಕಿದವೆಲ್ಲ ಮರಿಯಾಗಿದೆ. ಒಂದು 10ರಿಂದ 11 ಮರಿ ಮಾಡಿರ್ಬೋದು. ನೀವು ನೋಡಿರ್ತೀರ ಕೋಳಿನ ಇನ್ಕ್ಯುಬೇಟರ್ ಮರಿ ಮಾಡಿಸೋದು, ಹಾಗೆಯೇ ಶೆಡ್ಡಲ್ಲಿ ಮರಿ ಮಾಡಿಸೋದು, ಮತ್ತು ಬೇರೆ ಬೇರೆ ರೀತಿ ಮರಿ ಮಾಡಿಸೋದು ನೋಡಿದ್ರ. ಬಟ್ ಆದರೆ ನಂತರ ಕೋಳಿ ಮರಿ ಮಾಡಿಸೋದು ನೋಡಿರಲ್ಲ. ಸೊ ಲಾಸ್ಟಲ್ಲಿ ಆಲ್ರೆಡಿ ಒಂದು ವೀಡಿಯೋ ಮಾಡಿದ್ದೀನಿ. ಸೊ ಇವತ್ತು ಅದು ಮರಿ ಮಾಡಿದೆ, ಎಷ್ಟು ಮರಿ ಮಾಡಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೂ ಮುಂಚೆ ಯಾರಾದರೂ ಕೂಡ ಹೊಸಬ್ರು ನನ್ನ ಚಾನಲ್ ನೋಡ್ತಾರೆ, ಆದರೂ ಕೂಡ natikoli lovers ಯಾರಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಸಪೋರ್ಟ್ ಮಾಡಿ, ಲೈಕ್ ಮಾಡಿ ವಿಡಿಯೋಗೆ. ನೋಡ್ತಿರ್ಬೋದು ನನ್ನ ನಾಟಿ ಕೋಳಿಗಳು ಹಿಂದೆಲ್ಲ ಯಾವ ರೀತಿ ಮರಿಗಳು, ದೊಡ್ಡ ದೊಡ್ಡ ಕೋಳಿಗಳು ಯಾವ ರೀತಿ ಇದೆ ಅಂತ. ಸೊ ಅದಕ್ಕೂ ಮುಂಚೆ ನನ್ನ ಹತ್ರ ಇರೋದು ಎಷ್ಟು ಪ್ಯೂರು, ಎಷ್ಟು ಒರಿಜಿನಲ್ ನಾಟಿ ಕೋಳಿ, ಈಗ ಯಾವ ರೀತಿ ಸಾಗಾಣಿಕೆ ಮಾಡ್ತಿದ್ದೀನಿ ಅನ್ನೋದು ನನ್ನ ಚಾನಲ್ ಒಂದ್ಸತಿ ವಿಸಿಟ್ ಮಾಡಿ ನೋಡಿ ಗೊತ್ತಾಗುತ್ತೆ. ನಾನೊಂಥರ ಈ ಮನೆ ಕೋಳಿ ಥರ ಸಾಕ್ತಲ್ಲ, ಇದನ್ನೇನು ಕಾಡಲ್ಲಿರೋ ಕೋಳಿ ಥರನೇ ಸಾಕ್ತಿರೋದು, ಕಾಡು ಕೋಳಿ ಥರ. ಸೊ ನನ್ನ ಮೈಂಡ್ ಸೆಟ್ಟಲ್ಲಿ ನಾನು ಯಾವ ರೀತಿ ಬೇಕೋ ಆ ರೀತಿ ಸಾಕ್ತಾಯಿದ್ದೀನಿ, ನನಗೆ ಅನುಕೂಲ ತಕ್ಕನಾಗೆ. ಸೊ ನಾನು ಝೀರೋ ಪೇಮೆಂಟಿಂದ ಖರ್ಚಿನ ಸ್ಟಾರ್ಟ್ ಮಾಡಿರೋದಲ್ವ, ಅದಕ್ಕೋಸ್ಕರ ನಾನು ಇದರಲ್ಲಿ ಒಂದು ಹೊಸ ಹೊಸ ಎಕ್ಸ್ಪೆರಿಮೆಂಟ್ ಅಂದರೆ ನನಗೆ ಪ್ಯೂರಿಟಿ, ಒರಿಜಿನಲ್ ಪ್ಯೂರ್ ನಾಟಿ ಕೋಳಿ ಟೇಸ್ಟು, ಅಂದರೆ ಕಾಡು ಕೋಳಿ ಟೇಸ್ಟ್ ಯಾವ ರೀತಿ ಇರುತ್ತೆ ಆದರೆ ಆ ರೀತಿ ಕೊಡಬೇಕಂತ ಆಸೆಗೆ ನಾನು ಆ ರೀತಿಯಿಂದ ಸಾಕ್ತಿರೋದು. ಇವಕ್ಕೆ ನಾನು ಮೇವಾಗ್ತಿರೋದೇ ಭತ್ತ, ರಾಗಿ, ಜೋಳ. ಅದು ಬಿಟ್ಟರೆ ಇನ್ನು ನನ್ನ ತೋಟದಲ್ಲಿ ಏನೇನಿರುತ್ತೆ ಹುಳ, ಹುಟ್ಟೆ ಮತ್ತು ಸೊಪ್ಪು, ಗರಿಕೆ ಈ ಥರದ ಮೇಯ್ಕೊಂಡು ಆರಾಮಾಗಿದೆ ಕೋಳಿಗಳು ಮೇಯ್ಕೊಂಡು. ಇವತ್ತು ನಾನು ಯಾವುದು ತೋರ್ಸೋಕೆ ಹೋಗ್ತೀನಿ ಅಂದರೆ ನನಗೆ ಗೊತ್ತಿಲ್ಲ, ಅದು ಅಲ್ಲಿ ಮೊಟ್ಟೆ ಇಕ್ಕಿ ಕಾವು ಕೂತ್ಬಿಟ್ಟಿತ್ತು ಮರಿ ಇದು ಕೋಳಿ. ಸೊ ಅದನ್ನೇ ಎತ್ತಳಿಸೋದು ಬೇಡ, ಅಲ್ಲೇ ಮರಿ ಮಾಡುತ್ತ ಅಂತ ನೋಡೇ ಬಿಡೋದಂತ. ಸೊ 21 ದಿನ ಅದನ್ನು ಆಚೆಗಡೆ ಔಟ್ ಸೈಡು ಎಲ್ಲಿ ಅಂದರೆ ಬಿಸಿಲು ಮಳೆ ಅನ್ನೋದಂತೆ ಅಲ್ಲೇ ಕೂತ್ಕೊಂಡು ಮರಿ ಮಾಡಿದೆ. ಅದು ಅಲ್ಲೇ ಕೂತ್ಕೊಂಡು ಕಾವು ಕೊಟ್ಟಿದೆ, ಮರಿಯಾಗಿದೆ. ಸೊ ಬನ್ನಿ ತೋರಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ, ಮರಿಗಳೆಲ್ಲ ಎಷ್ಟು ಆ್ಯಕ್ಟಿವ್ ಆಗಿದೆ ಅನ್ನೋದನ್ನ ತೋರಿಸ್ಕೊಡ್ತೀನಿ ಬನ್ನಿ. ನಾನು ಅವತ್ತು ನೋಡಿದಾಗ ಇಲ್ಲೇ ಬಿಟ್ಬಿಟ್ಟಿದ್ದೆ ಕೋಳಿನೆಲ್ಲ. ಮರಿ ಮಾಡಿದ್ರೆ ಮಾಡಲಿ, ಏನಕ್ಕೆ ಅಂದರೆ ಮೊಟ್ಟೆ ತಗೋ ಕೂಡಿಸ್ಬಿಟ್ರು ಕೋಳಿ ಜಾಗ ಚೇಂಜ್ ಆಯ್ತು ಅಂದರೆ ಕಾವು ಕೂತಿರೋ ಜಾಗ ಸರಿಯಾಗಿ ಮರಿ ಮಾಡಲ್ಲ ಅನ್ನೋ ರೀಸನ್ಗೋಸ್ಕರ ಇಲ್ಲೇ ಕೂತ್ಕೊಳ್ಳಿ, ಇಲ್ಲೇ ಮರಿ ಆಗಲಿ ಅಂತ ಬಿಟ್ಟಿದೆ. ಸೊ ಇಲ್ಲೊಂದು 10ರಿಂದ 8-10 ಮರಿ ಮಾಡಿರಬೇಕು. ಚೆನ್ನಾಗಿ ಮರಿಗಳು ಅನ್ಕೋತೀನಿ ಮಾಡಿರೋದು. ಇದೆಲ್ಲ ಇವತ್ತು ಕ್ಲೀನ್ ಮಾಡೋಣ ಅನ್ಕೊಂಡ್ರೆ ಕ್ಲೀನ್ ಮಾಡಿದ್ರೆ ಕೋಳಿ ಆಗಲ್ಲ. ಕ್ಲೀನ್ ಮಾಡ್ತೀನಿಲ್ಲ ನಾನು, ಕ್ಲೀನ್ ಮಾಡಿಬಿಟ್ಟು ಇದಕ್ಕೊಂದು ಮುಚ್ಚೋಣ ಅಂತ ಬೋಸಿ ಗೀಸಿ ಮುಚ್ಚಬೇಕು.
ನೋಡಿ, ಇಲ್ಲಿ ಈ ಒಬ್ಬೆಳಗಡೆ ನಮ್ಮ ಕೋಳಿ ಮರಿ ಮಾಡೈತೆ. ನನಗೆ ಗೊತ್ತಿಲ್ಲ ಯಾವ ರೀತಿ ಮರಿ ಕುತ್ಕೊಂಡು ಇದು ಮೊಟ್ಟೆ ಯಾವಾಗ ಇಟ್ಟಿತ್ತೋ ಯಾವಾಗ ಮರಿ ಮಾಡ್ದಂತ ಗೊತ್ತಿಲ್ಲ. ಸೊ ಕಂಪ್ಲೀಟು ನೋಡಿ, ಅದರಲ್ಲೂ ಕೂಡ ಒಂದು ಮರಿ ಸತ್ತೋಗಿದೆ. ಸೊ ಇವತ್ತು ಇದು ಹೊಡೆದೈತೆ, ಒಂದು ಸತ್ತೋಗಿದೆ. ನೋಡ್ತಿರ್ಬೋದು ಯಾವ ರೀತಿ ಕಸ್ತಿ ಅಂತ ಸತ್ತೋಗೈತೆ ಒಂದು ಮರಿ. ಇನ್ನು ಮಿಕ್ಕಿದವೆಲ್ಲ ಮರಿಯಾಗಿದೆ. ಒಂದು 10ರಿಂದ 11 ಮರಿ ಮಾಡಿರ್ಬೋದು. ನೋಡಿ, ನೀವೇನು ನೋಡ್ತಿದ್ದೀರಾ, ಇದೇ ಕಲ್ಲು, ಕಲ್ಲು ಪಕ್ಕನೇ ಎಂಡ್ ಇದಿದೆ. ಸೊ ನಮ್ದು ನೋಡಿ ಇಲ್ಲೇ ಎಂಟ್ರೆನ್ಸು, ಅದೇ ರೋಡು. ಆದರೂ ಕೂಡ ಇಲ್ಲೊಂದು ಕೋಳಿ ಕೂತ್ಕೊಂಡು 21 ದಿನ ಆಗೈತೆ ಇವತ್ತಿಗೆ. 21 ದಿನದಿಂದ ಮರಿ ಮಾಡಿದೆ. ಯಾವ ರೀತಿ ಮರಿ ಮಾಡಿದೆ, ಎಷ್ಟು ಮರಿ ಮಾಡಿದೆ ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಬಟ್ ಕೋಳಿನ ಏಳ್ಸಿದ್ರೆ ಏಳ್ಸೋಕ್ಕಾಗಲ್ಲ, ಮೊಟ್ಟೆ ಎಲ್ಲ ಹೊಡೆದಿದೆ ಇಲ್ಲಿ ನೋಡ್ತಿರ್ಬೋದು. ಅವಾಗಲೇ ನಾನು ನೋಡ್ಕೊ ಹೋದೆ, ಮರಿಗಳು ಸಣ್ಣ ಮರಿಗಳೆಲ್ಲ ಪಿಚ್ಚಿ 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 ಅಂತಿದ್ದು. ಈ ಮುಳ್ಳು ಗಿಡ ಎಲ್ಲ ಆಯ್ತು ನೋಡಿ ಯಾವ ರೀತಿ ಕುಡ್ಕುತ್ತಂತ ಕೋಳಿ. ಏಯ್ ಸುಮೀರು, ನೋಡ್ತಿರ್ಬೋದು ಮುಳ್ಳು, ಈ ಮುಳ್ಳೊಳಗಡೆ ಈ ಬೆಲೆ ಒಳಗಡೆ ಕೋಳಿ ಮರಿ ಮಾಡಿದೆ. ಸೊ ನಾವು ಯಾರಿದ್ನ ತಂದು ಕೂರ್ಸೋಕ್ಕಾಗಲ್ಲ. ನೀವು ಹೇಳ್ಬೋದು ವೀಡಿಯೋಗೋಸ್ಕರ ಕಂಟೆಂಟ್ಗೋಸ್ಕರ ಕೂರ್ಸಿರ್ಬೋದು, ಮರಿ ಮಾಡಿಸಿರ್ಬೋದು ಅಂತ. ಸೊ ನೋ, ನಾನು ಆ ಥರ ಮಾಡೋದೇ ಮಾಡಿಲ್ಲ, ನನಗೆ ಗೊತ್ತಿಲ್ಲ. ಹೇಳಿದ್ನಲ್ಲ ಲಾಸ್ಟ್ ಒಂದು ನಂದೊಂದು ವೀಡಿಯೋ ನೋಡಿ ಗೊತ್ತಾಗುತ್ತೆ. ನೋಡ್ತಿರ್ಬೋದು ಇವಾಗ ಒಂದು ಮರಿ ಹೇಗಿದೆ, ಸತ್ತೋಗಿದೆ ನೋಡಿ. ಕಾವುಗೆ ಸತ್ತೋಗಿದೆ ಒಂದು ಮರಿ. ಛೇ, ಸಿಕ್ಕಾಪಟ್ಟೆ ಕಾವುಗೆ ಒಂದು ಮರಿ ಸತ್ತೋಗಿದೆ. ನೋಡ್ತಿರ್ಬೋದು ಒಂದು ಮರಿ ಸತ್ತೋಗಿದೆ ಕಾವುಗೆ. ನೋಡಿ ಎಷ್ಟು ಮರಿ ಮಾಡಿದ್ದಾರೆ, ಒಂದು 8-10 ಮರಿ ಮಾಡಿದೆ. ಅದೆಷ್ಟು ಮೊಟ್ಟೆ ಐತೆ ನಾವಿಂದ ಕೌಂಟ್ ಹಾಕಿಲ್ಲ, ಒಂದು 15 ಮೊಟ್ಟೆ ಐತೆನೋ. ಅದರಲ್ಲಿ ಒಂದು ಮರಿ ಮಾತ್ರ ಸತ್ತೋಗಿದೆ. ಇನ್ನು ಮಿಕ್ಕಿದವೆಲ್ಲ ನೋಡ್ತಿರ್ಬೋದು ಮರಿಗಳು ಯಾವ ರೀತಿ ಆ್ಯಕ್ಟಿವ್ ಆಗಿದೆ ಅಂತ. ಸೊ ನೋಡಿ ನೋಡ್ತಿರ್ಬೋದು, ನೀವು ಒಬ್ಬ ಹಿಡಿಯೋಕ್ಕಾಗಲ್ಲ ಯಾವ ರೀತಿ ಇದೆ ಅಂತ ನೋಡಿ ಮರಿಗಳೆಲ್ಲ. ಸೊ ತೋರಿಸ್ತೀನಿ ನಿಮಗೋಸ್ಕರ. ನೋಡಿ ಈ ರೀತಿ ಮರಿ ಮಾಡಿದೆ ನಮ್ಮ ಕೋಳಿ, ಎಷ್ಟು ಮರಿ ಮಾಡಿದೆ ನೋಡಿ. ಸೊ ನೀವು ಯಾರಾದ್ರೂ ಈ ಥರ ಟ್ರೈ ಮಾಡೋಕ್ಕೆ ಹೋಗ್ಬೇಡಿ, ಈ ಥರ ಕೋಳಿ ಕೂತಿರೋ ಒಳಗಡೆ ಬಿಟ್ಬಿಡಿ. ಏನಕ್ಕೆ ನೋಡಿ ಇವಾಗ ಒಂದು ಮರಿ ಸತ್ತೋಗಿದೆ, ಹೆವಿ ಬಿಸಿಲು ಬಂದು ಮೊಟ್ಟೆ ಹೊಡೆದಿದೆ. ಸೊ ಕಾವಿಗೆ ಸತ್ತೋಗಿದೆ ಅದು. ಸೊ ಇವೆಲ್ಲ ಮರಿ ನಿನ್ನೆ ಹೊಡೆದಿರೋದು ಮೊಟ್ಟೆ ಚೆನ್ನಾಗಾಗಿದೆ, ನಿನ್ನೆಷ್ಟು ಬಿಸಿಲಿಂದ ನೆಲ್ಲಿ ತುಂಬಿಟ್ಟು ಕೋಳಿ ನೋಡ್ತಾ ಇದೆಯಲ್ಲ, ಅದ್ರದ್ದು ಕಸನೇ ತಿಂತೈತದೆ ಕೋಳಿ. ಸೊ ಅದ್ರದ್ದು ಅದೇ ತಿನ್ಕೊಳ್ಳುತ್ತೆ. ಮರಿ ಸತ್ತೋಗಿದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಸೊ ಇದೊಂದು ಹೊಸ ನನ್ನದೊಂದು ಎಕ್ಸ್ಪೆರಿಮೆಂಟ್ ಇರಲಿ ಅಂತ ಮಾಡಿದೆ. ಸೊ ನೋಡಿದ್ರಲ್ಲ ಹೇಗಿತ್ತು, ಹೇಗೆ ಮರಿ ಮಾಡಿದೆ. 12 ಮೊಟ್ಟೆನೇ ಇಟ್ಟಿದೆ, 12ರಲ್ಲಿ ಒಂದು 8ರಿಂದ 9 ಮರಿ ಮಾಡಿದೆ ಪಕ್ಕ. ಅದರಲ್ಲಿ ಒಂದು ಸತ್ತೋಗೈತೆ. ಬಟ್ ಆದರೂ ಕೂಡ ಏನೋ ಒಂಥರ ಖುಷಿ ಈ ಥರ. ಇನ್ನೂ ಎಷ್ಟೆಷ್ಟು ಎಲ್ಲೆಲ್ಲಿ ಕೂತೈತೆ ನಮಗೆ ನನಗಂತೂ ಗೊತ್ತಿಲ್ಲ. ಕೋಳಿಗಳು ಹೋಗಿ ನಮ್ಮ ತೋಟದ ಸುತ್ತಮುತ್ತ ಎಷ್ಟೆಷ್ಟು ಕೂತಿದೆ ಗೊತ್ತಿಲ್ಲ. ಅಲ್ಲೇ ಮರಿ ಮಾಡ್ಕೊ ಹಂಗೆ ಕರ್ಕೊಂಬರಲಿ ಅಂತ ಬಿಟ್ಬಿಟ್ಟಿದ್ದೀವಿ. ಸೊ ಇದು ನನ್ನ ನ್ಯಾಚುರಲಿಟಿ ಅಂದರೆ ನಾನು ನ್ಯಾಚುರಲ್ ಸಾಕ್ತಿರೋದು ಈ ಥರ ಕೋಳಿನ. ಸೊ ವೀಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. Thank you so much, love you all.